ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭೋಗಿ ಹಬ್ಬದ ಹಾಗೂ ಮಕರ ಸಂಕ್ರಮಣದ ಶುಭಾಶಯಗಳು ಎಲ್ರಿಗೂ. ಅದ್ರ ಜೊತೆ ಜೊತೆಗೆ ಮೊದಲು ದೇವದೇವನಾದ ಸೂರ್ಯನೇ, ಶುಭಾಶುಭ ವಿಭಾಗ ರೂಪವಾದ ಪುಣ್ಯ ಪಾಪ ಕರ್ಮಗಳಿಗೆ ಸಾಕ್ಷಿಯಾಗಿರುವವನು, ಸಹಸ್ರ ಕಿರಣಗಳುಳ್ಳವನು ಆದ ನಿನಗೆ ನಮಸ್ಕಾರ. ಶ್ರೇಷ್ಠವಾದ ಏಳು ಕುದುರೆಗಳಿಂದ ಕೂಡಿರುವವನು, ಎಲ್ಲ ಪ್ರಾಣಿಗಳ ಅಂತಃಕರಣದಲ್ಲಿಯೂ ಪಕ್ಷಿಯಂತೆ ಅಡಗಿರುವವನು ಮತ್ತು ಶಾಶ್ವತವಾದ ಕಿರಣಗಳಿಂದ ಕೂಡಿದವನು ಆದ ನಿನಗೆ ನಮಸ್ಕಾರ. ಸೂರ್ಯದೇವನ ಪಥ ಈಗ ಮಕರ ಸಂಕ್ರಮಣಕ್ಕೆ ಚೇಂಜ್ ಆಗ್ತದ, ಚೇಂಜ್ ಮಾಡ್ತಾನಂತ ಎಲ್ರಿಗೂ ಗುರ್ತದ. ಅದರ ಜೊತೆಗೆ ಮೊದಲಿಗೆ ಅದಕ್ಕೆ ಸೂರ್ಯದೇವನಿಗೆ ನಮಸ್ಕಾರ ಮಾಡ್ತಾ ಇವತ್ತು ನಮ್ಮ ಅಡುಗೆ ಸ್ಟಾರ್ಟ್ ಮಾಡ್ಲಿಕತ್ತೀನಿ ರೀ. ಮತ್ತು ಈಗ ಎಲ್ಲರೂ ಕೇಳಿದ್ರಿ, ನಿನ್ನೆ ಭೋಗಿ ಕೊಡು ವಿಡಿಯೋವನ್ನು ಕಳಿಸಿದ್ರಿ, ಭೋಗಿ ದಿವಸ ಏನು ಸ್ಪೆಷಲ್ ಮಾಡಿದ್ರಿ ಹಾಕ್ಲೇ ಇಲ್ಲ ಅಂತ. ನಾನು ಅಪ್ಲೋಡ್ ಮಾಡಲಾರ್ದೆ ಇರಂಗಿಲ್ಲ, ಅಷ್ಟು ವಿಡಿಯೋ ಮಾಡೇ ಇರ್ತೀನಿ. ಈಗ ಭೋಗಿ ದಿವಸದ ವಿಡಿಯೋ ನೀವು ನೋಡ್ಲಿಕತ್ತೀರಿ, ಮತ್ತು ನಾಳೆ ಬರೋದು ಸಂಕ್ರಮಣದ ವಿಡಿಯೋ ಬರ್ತದ್ರಿ. ಮತ್ತು ಕೂದಲ ಏನದಲ್ಲ ಎಣ್ಣೆ ಹಚ್ಕೊಂಡು ಎರ್ಕೊಂಡಿದ್ದಕ್ಕೆ ಕೂದಲ ಆರ್ಲಿ ಅಂತ ಬಿಟ್ಟೇನ್ರಿ. ಒಬ್ಬೊಬ್ರು ಅದು ಕಮೆಂಟ್ಸ್ ಇರ್ತಾವ್ರಿ, ಕೂದಲ ಬಿಟ್ಕೊಂಡು ಅಡುಗೆ ಮಾಡ್ತೀರಿ, ಇಂಥವೆಲ್ಲ ಸಿಲ್ಲಿ ಸಿಲ್ಲಿ ಥಿಂಗ್ಸು ಆದಷ್ಟು ಮಕ್ಕಳ ತಲೆ ಒಳಗೂ ಹಾಕ್ಲಿಕ್ಕೆ ಹೋಗ್ಬಾರ್ದ್ರಿ. ಯಾಕಂದ್ರೆ ಮಕ್ಕಳು ಯಾವುದೇ ಹಬ್ಬ ಆಚರಣೆ ಮಾಡಲಿ, ಯಾವುದೇ ಮಡಿ ಮೈಲ್ಗೆ ಏನೇ ಇರಲಿ, ಇವನ್ನೆಲ್ಲ ದೇವರ ವಿಷಯದಲ್ಲಿ ಪ್ರೀತಿಯಿಂದ ಮಾಡಬೇಕು. ನಾವು ಬಹಳ ಕಟ್ಟಪ್ಪಣೆಗಳನ್ನು ಇದು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂಥೇಳಿ ಮಕ್ಕಳಿಗೆ ಈಗ ಈಗ ಜನ್ರೇಷನ್ ನೀವೆಲ್ಲರೂ ನೋಡ್ತೀರಿ, ನೋಡಿದ್ರೂ ಕೂಡ ಈ ಥರ ಕಮೆಂಟ್ಸನ್ನು ಹಾಕಿರ್ತೀರಿ. ಅದೇನು ನಿಮ್ಮದು ತಪ್ಪು ಅನ್ನಂಗಿಲ್ಲ, ನಿಮಗೆ ತಿಳಿದದ್ದನ್ನು ನೀವು ಹಾಕ್ತೀರಿ. ಆದಷ್ಟು ಮಕ್ಕಳಿಗೆ ಮಕ್ಕಳು ದೇವರನ್ನು ಪ್ರೀತಿಸಬೇಕು. ಅದರದ್ದು ದೇ ಮತ್ತು ಯಾವುದೇ ದೇವ್ರನ್ನ ದಿಂಡ್ರನ್ನ ಮಾಡಿದ್ರು ಅದ್ರೊಳಗೆ ಮೇನ್ ಶ್ರದ್ಧಾ ಭಕ್ತಿ ನಿಶ್ಚಲವಾದ ಮನಸ್ಸು. ಅಂದ್ರೆ ನಾವು ಯಾವುದೇ ಕೆಟ್ಟ ವಿಚಾರಗಳನ್ನು ಮಾಡದೆ ಒಂದು ಒಳ್ಳೆಯ ಇದು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತಾ ಒಳ್ಳೆಯ ಮನಸ್ಸಿನಿಂದ ಮಾಡುವುದೇ ದೇವ್ರು ರೀ. ಅದನ್ನು ತಿಳ್ಕೊಂಡು ನಾವು ಮೆಸೇಜ್ ಹಾಕಬೇಕಾದ್ರೆ ಮೊದಲು ಅದನ್ನು ಅರ್ಥ ಮಾಡ್ಕೋಬೇಕು. ಮತ್ತು ಕೆಲವೊಂದು ಸಿಲ್ಲಿ ಸಿಲ್ಲಿ ಸಣ್ಣ ಸಣ್ಣ ವಿಷಯಗಳನ್ನು ದೊಡ್ಡದಾಗಿ ಮಾಡಿ ಕಮೆಂಟ್ಸ್ ಹಾಕೋದನ್ನು ನೀವು ಬಿಡ್ರಿ. ನಿಮ್ಮ ಮಕ್ಕಳಿಗೂ ಕೂಡ ಅಂಥದ್ದನ್ನು ತಲೆಯಾಗೆ ಹಾಕೋಕ್ಕಿಂತ ತಾವಾಗೇ ಪ್ರೀತಿಯಿಂದ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ನಾವು ಪ್ರೇರೇಪಿಸಬೇಕು. ಅದನ್ನು ಬಿಟ್ಟು ನಾವು ಕಡ್ಡಾಯವಾಗಿ ಇವನ್ನೆಲ್ಲ ಮಾಡ್ಲಿಕ್ಕತ್ರ ಮಕ್ಕಳು ಅದನ್ನು ಹೇಟ್ ಮಾಡ್ತಾರೆ. ಅದಕ್ಕೆ ಒಂದು ಏಕಾದಶಿ ಆಗಲಿ, ಯಾವುದೇ ಒಂದು ನಮ್ಮ ಆಚರಣೆಗಳನ್ನು ನಾವು ಪ್ರೀತಿಯಿಂದ ನಾವು ಪ್ರೀತಿಯಿಂದ ಮಾಡೋದು, ಮತ್ತು ನಮ್ಮ ಮಕ್ಕಳಿಗೂ ಮಾಡ್ತಾರ್ರಿ, ತಾವೇ ಮಾಡ್ತಾರೆ. ಅವರಿಗೆ ಅದರ ಬಗ್ಗೆ ಹೇಳ್ತಾ ಹೋಗೋದು, ಅವರಿಗೆ ಕಡ್ಡಾಯವಾಗಿ ನೀ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಲಿಕ್ಕತ್ರ ಅವರು ಹೇಟ್ ಮಾಡ್ತಾರೆ. ಯಾಕಂದ್ರೆ ಮುಂದುವರಿಯಬೇಕು ಇದೆಲ್ಲ ನಮ್ಮ ಸಂಸ್ಕಾರ ಸಂಸ್ಕೃತಿ ಏನದಲ್ರಿ, ಕಂಟಿನ್ಯೂ ಆಗ್ಬೇಕ್ರಿ. ಆಗ್ಬೇಕಂದ್ರೆ ನಾ ಅಲ್ಲೇ ಕೂತಲ್ಲೇ ಕೂಡ್ತೀನಿ, ನೀವು ಅಷ್ಟೇ ಕೂಡ್ರಿ ಅಂತ ಅಲ್ಲ. ನನಗೆ ತಿಳಿದದ್ದನ್ನು ಹೇಳಿನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಎಲ್ರಿಗೂ ಗೊತ್ತೇ ಅದ, ಭೋಗಿ ಹಬ್ಬದ ದಿವಸ ಎಳ್ಳು ಶೇಂಗಾ ಹೋಳ್ಗೆ ಇಳಿತಾವಂತ. ಈಗ ಅದಕ್ಕೆ ಎರಡು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಚರುಟಿ ರವೆ ಮಿಕ್ಸ್ ಮಾಡಿ ಹಿಟ್ಟು ನಾದಿಟ್ಕೊಂಡಿರಿ. ಮತ್ತು ನಮ್ಮ ಕಡೆ ಅಂತೂ ಎಲ್ಲ ಒಂದು ಇಪ್ಪತ್ತು ಥರದ ಕಾಳುಗಳು ಮಿಕ್ಸ್ ಇದ್ದದ್ದು ಕಾಳೇ ಸಿಗ್ತಾವ್ರಿ. ಅವನ್ನೊಂದು ಪಾವು ಕೆ ಜಿ ತಂದ್ರೆ ಸಾಕು, ಎರಡು ಮೂರು ಸಾರಿ ಆಗ್ತಾವ. ಅದನ್ನ ಒಂದು ಸೈಡ್ ಕುದಿಲಿಕ್ಕಿಟ್ಟೆ ನೋಡೇ ಬಿಟ್ರಿ. ಮತ್ತು ಪಲ್ಯದೊಳಗೆ ನೋಡ್ರಿ, ಚಂದನ ಬಟವಿ ಪಲ್ಯ ಬಹಳ ಶ್ರೇಷ್ಠವಾದ್ದು. ಈ ಸಂಕ್ರಮಣಕ್ಕೆ ಭೋಗಿಗೆ ನಮ್ಮಲ್ಲಿ ಚರಗ ಚೆಲ್ಲಿಕೆ ಇದು ಇದ್ದದ್ದೇ ರೀ. ಅದಕ್ಕೆ ನಾ ಚಂದನ ಬಟವಿ ಪಲ್ಯ ಹುಡುಕ್ಯಾಡಿ ತರ್ತೀವಿ, ಅದು ಒಂದು. ಮತ್ತು ಇನ್ನೂ ಒಂದು ಮೊನ್ನೆನೇ ಹೇಳಿಬಿಟ್ಟಿನಿ ನಿಮಗೆ, ನೆಲ್ಲಿ ನಲ್ವತ್ತು ಅವರಿ ಅರವತ್ತು ಅಂತ ಹಂಡ್ರೆಡ್ ಆಗಿಬಿಡ್ತ್ರಿ. ಇನ್ನೊಂದು ಎಂಟು ಜೋಡಿಸಿ ಒಂದು ನೂರ ಎಂಟು ಪಲ್ಯಗಳನ್ನು ಸೇರಿಸಿ ನಮ್ಮ ಮನೆ ಒಳಗೆ ಭೋಗಿ ಹಬ್ಬದ ದಿವಸ ಪಲ್ಯ ಆಚರಣೆ ಮೊದಲಿನಿಂದ ಬಂದದ. ನಿಮಗೆ ಲಾಸ್ಟ್ ವಿಡಿಯೋದಾಗೂ ನಾ ಹೇಳಿದ್ದೆ, ಯಾಕಂದ್ರೆ ಲಾಸ್ಟ್ ವಿಡಿಯೋ ನೋಡ್ಲಾರ್ದವ್ರು ಮತ್ತಾಗೇನು ಇವತ್ತಾಕೆ ಪಲ್ಯ ಹಬ್ಬ ಆಚರಣೆ ಮಾಡಿದ್ರಿ ಅಂತೇಳಿ ಬರ್ತದ, ಅದ್ರ ಸಲುವಾಗಿ ಹೇಳಿದೆ. ಅದೇ ನೀವು ಲಾಸ್ಟ್ ವಿಡಿಯೋ ನೋಡಿದವ್ರಿಗೆ ಎಷ್ಟು ಸಾರಿ ಹೇಳ್ತೀರಪ್ಪ ಅಂತೂ ಅನಿಸ್ತದ. ಈಗ ಈ ಕಡೆ ಪಲ್ಯ, ಆ ಕಡೆಗೆ ಕಾಳುಗಳು, ಎಲ್ಲ ಥರದ ಕಾಳುಗಳು. ಇವತ್ತೊಂದು ಸ್ಪೆಷಲ್ ಮಾಡ್ಲಿಕತ್ತೀನಿ ರೀ ನಾನು. ಎಲ್ಲ ಪಲ್ಯ ಕೂಡಿಸಿ ರೈಸ್ ಮಾಡ್ಲಿಕತ್ತೀನಿ. ಬಹಳ ಟೇಸ್ಟ್ ಅಂದ್ರೆ ಏನು ಅಷ್ಟು ಟೇಸ್ಟ್ ಆಗಿತ್ತು ನೋಡ್ರಿ. ನೀವು ಕೂಡ ಹಂಗೆ ಮಾಡಿ ನೋಡ್ರಿ. ಮತ್ತು ಎಲ್ಲ ಕಾಳುಗಳು, ಹೋಳುಗಳು, ಅದರಲ್ಲಿ ಎಲ್ಲ ಏನು ಇವು ಕುದಿಲಿಕ್ಕಿಟ್ಟಿನಲ್ರಿ ಕಾಳುಗಳನ್ನು ಒಂದು ಸ್ವಲ್ಪ ಅವನಿಷ್ಟ ಹಾಕಿದ್ದೆ. ಆ ಪಲ್ಯ ಬೇರೆನೇ ಮಾಡೀನಿ. ಈಗ ಒಗ್ಗರಣೆ ಹಾಕಿ ಎಲ್ಲ ಪಲ್ಯ ಹಾಕಿ ಕುದಿಲಿಕ್ಕಿಟ್ಟಿನಿ. ನೀರು ಹಾಕೀನಿ, ಅಕ್ಕಿನೂ ಹಾಕೀನಿ ರೀ. ಅದರೊಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಒಂದು ಎರಡು ಹಸಿ ಮೆಣಸಿನಕಾಯಿ, ಮಸಾಲೆ ಪುಡಿ ಹಾಕಿ ಸ್ವಲ್ಪ ಒಂದು ಬೆಟ್ಟಡಿಕೆಯಷ್ಟು ಬೆಲ್ಲ ಹಾಕಿ ಕುದಿಸಿ ತೆಗಿತೀನಿ. ಅನ್ನ ಆಗಲಿಕ್ಕೆ ಬಂದಂಗೆಲ್ಲ ಒಂದು ಎರಡು ಸ್ಪೂನು ತುಪ್ಪ ಹಾಕಿಬಿಟ್ಟೆ ಅಂದ್ರೆ ಮಸ್ತ್ ಟೇಸ್ಟಿಯಾದ ಭೋಗಿ ರೈಸ್ ಅಂತ ಹೇಳ್ತೀವಿ. ಅಂದ್ರೆ ಭೋಗಿ ಅಂತ ಕೂಡಲೇ ಎಲ್ಲ ಪಲ್ಯಗಳು ಇರ್ತಾವ, ಆ ರೈಸ್ ಇಳಿತದ. ಅದ್ರ ಜೊತೆ ಜೊತೆಗೆ ಸೈಡ್ ಏನದ ಎಲ್ಲ ಕಾಳುಗಳು ಎಲ್ಲ ಪಲ್ಯಗಳು ಕೂಡಿದ್ದು ಒಂದು ಪಲ್ಯ ಇಳಿಲಿಕತ್ತದ್ರಿ. ಇದೇ ಸ್ಪೆಷಲ್ ಭೋಗಿಗೆ. ಅದ್ರ ಜೊತೆ ಜೊತೆಗೆ ಸಜ್ಜಿ ಭಕ್ರಿ ಮತ್ತು ಶೇಂಗಾ ಹೋಳ್ಗೆ. ಶೇಂಗಾ ಹೋಳ್ಗಿನೂ ಇಳಿಸ್ಲಿಕತ್ತೀನಿ. ನಾ ಹೇಳಿದ್ನಲ್ರಿ ನಿಮಗೆ, ನನಗೆ ಶೇಂಗಾ ಹೋಳ್ಗೆ ನನಗೊಬ್ಬಾಕಿಗೆ ಅಲ್ಲ ಎಲ್ರಿಗೂ ಯಾವ ಥರ ಇಷ್ಟ ಆಗ್ತಾವ ಅಂದ್ರೆ ಅವು ಜಗ್ಗ ಮುಗ್ಗ ಆಗ್ಬಾರ್ದ್ರಿ, ಅಂದ್ರೆ ಜಗ್ಗಿ ತಿನ್ನೋದಾಗಬಾರ್ದು. ಹಂಗೆ ಆಗ್ಬಾರ್ದು ಅಂದ್ರೆ ಎರಡು ಗೋಧಿ ಹಿಟ್ಟಿಗೆ ಒಂದು ಚರೋಟಿ ರವೆ, ಎಣ್ಣೆ ಏನದ ಎರಡರಿಂದ ಮೂರು ಸ್ಪೂನು ಹಸಿ ಎಣ್ಣೆನೇ ರೀ ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡು, ಅಂದ್ರೆ ಚಪಾತಿ ಹಿಟ್ಟು ನಾದ್ಕೋತೀವಲ್ರಿ, ಆ ಥರ ನಾದ್ಕೊಂಡು ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಡಬೇಕು. ನೋಡ್ರಿ, ಹೋಳ್ಗಿನೇ ಆಗ್ತಾವ ನಿಮ್ಮ ಮುಂದೆ ಹೇಳ್ತೀನಿ, ಭಾಳ ಸೂಪರಾಗಿ ಆಗ್ತಾವ್ರಿ. ನಾ ಜಗ್ಗುದಿಲ್ಲ ಏನಿಲ್ಲ, ಹಿಂಗೆ ಮಡಚಿದ ತಕ್ಷಣ ಮುರಿತಾವ, ಟೇಸ್ಟಿ ಆಗ್ತಾವ, ಅದು ಅಲ್ಲದೆ ಹೆಲ್ದಿ ಕೂಡ. ನೀವು ಹಂಗೆ ಮಾಡ್ತೀರಿ ಅನ್ಕೊಂಡಿನಿ. ನೀವೆಲ್ಲ ಭೋಗಿ ಆಚರಣೆ ಹ್ಯಾಂಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಅದು ಅಲ್ಲದೆ ಎಲ್ಲರ ಕಮೆಂಟು ನೋಡ್ತೀರಿ, ಎಷ್ಟು ಖುಷಿ ಆಗ್ತದ ರಿಯಲಿ. ಹೋದ ಜನ್ಮದಲ್ಲಿ ನಮಗೆ ನಿಮಗೆ ಯಾವ ರೀತಿ ಸಂಬಂಧ ಇತ್ತು, ನಾವು ಎಲ್ಲ ರಿಯಲ್ ಫ್ಯಾಮ್ಲಿಯರ್ಸೇ. ನಾ ಅಂತೂ ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳಲಿಕ್ಕೆ ಮನ್ಸಾಗಂಗಿಲ್ರಿ, ನನ್ನ ಫ್ಯಾಮ್ಲಿಯರೇ ಅಂತ ಹೇಳಿ ಬರ್ತದ. ನಾನು ಖರೆ ನನ್ನ ಮನಸ್ಸೊಳಗಿದ್ದದ್ದು ಬಾಯೊಳಗೆ ಬರ್ತದ ಅಂತಾರಲ್ಲ, ಹಂಗೆ ನಾ ಹೋದ ಜನ್ಮದಲ್ಲಿಯೂ ನಾವೆಲ್ಲ ಒಂದು ಫ್ಯಾಮ್ಲಿಯರ್ಸೇ ಇದ್ವಿ ಏನೋ, ಅದಕ್ಕೆ ನನ್ನ ವಿಡಿಯೋಸ್ ನೀವು ಲೈಕ್ ಮಾಡ್ತೀರೇನೋ ಅದನ್ನು ಅನಿಸ್ತದ. ಮತ್ತು ಈಗಂತೂ ಹೋಳಿಗೆ ಮಾಡ್ಲಿಕತ್ತೀನಿ. ಆ್ಯಕ್ಚುಲಿ ಈ ವಿಡಿಯೋ ಮೊನ್ನೆನೇ ಸಾಯಂಕಾಲ ಅಪ್ಲೋಡ್ ಮಾಡ್ಬೇಕಂತ ಮಾಡಿದ್ದೀರಿ. ಅಷ್ಟು ಅಂದ್ಕೊಂಡು ಭೋಗಿ ಕೊಟ್ಟದ ವಿಡಿಯೋ ಮುಂಜಾನೆ ಆದರೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ನಾಲ್ಕು ಗಂಟೆನೇ ಆಯ್ತು ರೀ. ಮುಂದೆ ಟೂ ಅವರ್ಸ್ನಾಗ ಇದನ್ನೇನು ಅಪ್ಲೋಡ್ ಮಾಡಲಿ, ನಾಳೆನೇ ಅಪ್ಲೋಡ್ ಮಾಡಿದ್ರಾಯ್ತು ಅಂಥೇಳಿ ಬಿಟ್ಟೆ. ನಿನ್ನೆ ಅಂತೂ ನಮ್ಮ ಮನೆಗೆ ಮಂದಿನೇ ಮಂದ್ರಿ, ಅಂದ್ರೆ ರಿಲೇಟಿವ್ಸು. ಹಾಗಾಗಿ ಇದ್ರ ಕಡೆ ಲಕ್ಷ್ಯನೇ ಕೊಡಲಿಲ್ಲ ರೀ. ಬರೋದೇ ಯಾವಾಗಾರ ಒಂದು ಸಾರಿ ಬಂದಿರ್ತಾರೆ. ಇದು ನಮ್ಮ ದಿನನಿತ್ಯ ನಮ್ಮ ನಿಮ್ಮ ಭೇಟಿ ಇದ್ದೇ ಇರ್ತದೆ. ನಾ ದಿನಾಲೂ ನಿಮ್ಮ ಮನೆಗೆ ಬಂದೇ ಬರ್ತೀನಿ, ನಿಮ್ಮ ಜೊತೆ ಮಾತಾಡ್ಕೋತ ಕೂಡ್ತೀನಿ. ನಿಮಗೆ ಮಧ್ಯಾಹ್ನ ಹೊತ್ನ್ಯಾಗ ಮಸ್ತ್ ಟೈಮ್ ಪಾಸ್ ನಾನೇ, ಹೌದಿಲ್ರಿ? ನಮ್ಮ ಪಲ್ವಿಯವರಂತೂ ಸರಳವಾಗಿ ಹೇಳ್ಬಿಡ್ತಾರ್ರಿ, ಮಧ್ಯಾಹ್ನಿಂದ ನಿಮಗೆ ಕಾಯ್ಲಿಕತ್ತಿದ್ದೆ ವೇದಾವೈನಿ, ನೀವು ಇನ್ನೂ ಯಾಕೆ ಬಂದಿಲ್ಲ ಅಂಥೇಳಿ ಒನ್ ಅವರ್ ಟೂ ಅವರ್ ಕಾಯ್ದ ಕೂಡಲೇ ಅವ್ರು ಮೆಸೇಜ್ ಹಾಕೇ ಬಿಡ್ತಾರ್ರಿ. ಒಂದು ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ಸಾರಿ ಅವ್ರ ಮೆಸೇಜ್ ಬಂದದ. ಅದಕ್ಕೆ ಹಿಂಗೆ ಇನ್ನೊಂದಿಷ್ಟು ಜನರು ಇದ್ದಾರೆ ನಮ್ಮವರು. ಹಾಗಾಗಿ ನ ನಿನ್ನೆ ನೀವು ಯಾರೂ ಕಾಯ್ದಿಲ್ಲ ಅಂತ ಗೊತ್ತಾಯ್ತು ನನಗೆ. ನೀವೆಲ್ಲ ಹಬ್ಬದೊಳಗಿದ್ರಿ, ನಾ ಬಂದು ಡಿಸ್ಟರ್ಬ್ ಮಾಡೋದು ಬೇಡ, ಮತ್ತು ವಿಡಿಯೋ ಏನರ ಅಪ್ಲೋಡ್ ಮಾಡಿದ್ದೆ ಅಂತ ತಿಳ್ಕೊರಿ ಅಂತಿದ್ರಿ ನೀವು ನನಗೆ. ದಿನಾನು ಬರ್ತಿ ತಾಯಿ, ಇವತ್ತು ಒಂದು ದಿವಸ ರೆಸ್ಟ್ ಮಾಡಬೇಕಿತ್ತಲ್ಲ ನೀನು, ಹಬ್ಬ ಅದ ಅಂತ ಅಂತೀರಿ ಅಂತ ಗೊತ್ತಾಯ್ತು. ಹಾಗಾಗಿ ಬೇಡವೇ ಬೇಡ, ಇವತ್ತೊಂದು ದಿವಸ ರೆಸ್ಟ್ ಮಾಡೋಣ ವಿಡಿಯೋಕ್ಕೆ ಅಂಥೇಳಿ ಈಗ ಭೋಗಿ ವಿಡಿಯೋ, ಸಂಕ್ರಮಣ ವಿಡಿಯೋ ಎರಡು ಬರ್ತಾವ್ರಿ. ಈಗ ಬೆಳಗ್ಗೆ ಒಂದು ಬಂದ್ರೆ ಸಾಯಂಕಾಲ ಅಥವಾ ನಾಳೆ ನೋಡೋಣ್ರಿ. ನೀವೆಲ್ಲ ಹೆಂಗೆ ನೋಡ್ತೀರಿ ಇದ್ರ ಮೇಲೆ ನಾನು ಅಪ್ಲೋಡ್ ಮಾಡ್ತೀನಿ. ವಾಯ್ಸ್ ಓವರ್ ಅಂತೂ ಎರಡಕ್ಕೂ ಆಗ್ಯದ. ಮತ್ತು ಏನಾದರೂ ಕಮೆಂಟ್ಸು, ಮತ್ತು ನಿನ್ನೆ ಕಮೆಂಟ್ಸ್ ರೀಡ್ ಮಾಡಿದೆ, ಭೋಗಿ ವಿಡಿಯೋ ಇವೆಲ್ಲ ನೀವು ಭೋಗಿ ಕೊಟ್ಟ ಮೇಲೆ ಅಪ್ಲೋಡ್ ಮಾಡೋಕ್ಕಿಂತ one day or two days ಮೊದಲೇ ನಮಗೊಂಚೂರು ನೀವು ಹೇಳಿದ್ರೆ ನಾವು ಅದನ್ನು ಫಾಲೋ ಮಾಡ್ತೀವಿ ಅಂತ. ಖರೆ ಅದ ರೀ, ನನಗೂ ಅನಿಸ್ತದ್ರಿ ನಿಮ್ಮ ಜಾಗದಾಗಿದ್ರೆ ಖರೆ ಅದ. ಯಾಕಂದ್ರೆ ನಾನು ಹೇಳಿದೆ ನಿಮಗೆ, ನಾನು ನೆಕ್ಸ್ಟ್ ಟೈಮ್ದಿಂದ ಹಂಗೆ ಮಾಡಲಿಕ್ಕೆ ಭಾಳ ಭಾಳ ಟ್ರೈ ಮಾಡ್ತೀನಿ ರೀ. ಈಗ ನಾವು ಒಂಚೂರು ಬ್ಯುಸಿ ಆಗಿಬಿಟ್ಟಿವ್ರಿ. ನಮ್ಮ ಭಾವನ ಮಗಳ ಮದುವೆ ಅದ, ಅದಕ್ಕೆ ಓಡಾಡ್ಲಿಕತ್ತೀವಿ. ಮತ್ತು ಮನೆ ಒಳಗೆ ಹಂಗೆ ಸ್ಕೂಲು, ಟ್ಯೂಷನ್ನು ಇವೆಲ್ಲ ಒಂಚೂರು ಕ್ರೌಡ್ ಅಂತೀವಿ ನೋಡ್ರಿ, ಹಂಗಾಗ್ಬಿಟ್ಟದ್ರಿ.
ಜೈ ಜಗದಂಬೆ ಅಂಬಾಬಾಯಿ ಅಂಬಾಬಾಯಿ ಶಾಕಾಂಬರಿ ಶಾಕಾಂಬರಿ ಬನಶಂಕರಿ ಬನಶಂಕರಿ ಚೌಡೇಶ್ವರಿ ಚೌಡೇಶ್ವರಿ माझे आई माझे आई मला ठाव मला ठाव ध्यावे पाही द्यावे पाही जय जगदंबे जय जगदंबे. ಆದಿಲಕ್ಷ್ಮೀ ತಾಯಿ ನಿನಗ ನಾರುಣಿಯೇ, ಬಾದಾಮಿ ಬನಶಂಕರಿ ಗುಣಮಣಿಯೇ, ನಾಸದಿ ನಿತ್ಯ ತಿಲಕಧಾರುಣಿಯೇ, ನಿನ್ನ ನೋಡಿದವರ ಚಕ್ಷುದಣಿಯೇ ಜೋ ಜೋ. ರನ್ನದ ತೊಟ್ಟಿಲು ಚಿನ್ನದ ಗುಣಿಸು, ಕನ್ನಡಿ ಹೂವ ಕಟ್ಟುವ ಜಿನಸು, ಇನ್ನಾದರೂ ಬಾಹುದೇ ನಿನ್ನಯ ಮನಸ್ಸು. ಚೆನ್ನೇರು ತೂಗ್ಯಾರ ಬೇಗ ಪವಡಿಸು ಜೋ ಜೋ. ಸಕ್ಕರೆ ಹಾಲು ತುಪ್ಪವ ಕುಡಿಯಮ್ಮ, ಕಕ್ಕೂಲಿ ಕರಚಿ ಕಾಯಿ ಮೆಲೆಯಮ್ಮ, ಮಕ್ಕಳ ಕೂಡ ಆಡಬಾರಮ್ಮ, ದಕ್ಕಿದೀನಿ ಎನಗೆ ತಾಯಿ ಬನದಮ್ಮ ಜೋ ಜೋ. ಬುಜ್ಜಿ ಬಂದಿ ತಮ್ಮ ಈಚೆಲೆ ಬಾರ.